Gokak ಜಲಪಾತದಲ್ಲಿ ಪ್ರವಾಸಿಗರು ಹುಚ್ಚಾಟ ಮೆರಿತಾ ಇದ್ದಾರೆ. ಅಪಾಯದಲ್ಲಿ ನೀರು ಧುಮ್ಮಿಕ್ತಾ ಇದ್ರು ಕೂಡ ಸೆಲ್ಫಿ ಗೀಳ್ ಹೆಚ್ಚಾಗ್ಬಿಟ್ಟಿದೆ. ಬೆಳಗಾವಿಯಲ್ಲಿ ಬೋರ್ಗರಿತಿರುವಂತಹ gokak ಜಲಪಾತ, ಬಂಡೆಗಲ್ಲುಗಳ ಮೇಲೆ ಕುಳಿತು ಊಟ ಮಾಡ್ತಾ ಇದ್ದಾರೆ ಪ್ರವಾಸಿಗರು. ಜಲಪಾತಕ್ಕೆ ಭದ್ರತೆ ಒದಗಿಸದೆ ಪೊಲೀಸರು ದಿವ್ಯ ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ. ಮಹಿಳೆಯರು, ಮಕ್ಕಳು ಸೇರಿ ಜಲಪಾತದ ತುದಿಯಲ್ಲಿ ಹುಚ್ಚಾಟ ಮೆರಿತಾ ಇದ್ದಾರೆ. ಸೊ ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟಂತೆ ಕ್ರಮವನ್ನ ಕೈಗೊಳ್ಳಿ ಅನ್ನುವಂಥ ಆಗ್ರಹವನ್ನ ಸ್ಥಳೀಯರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ರೀತಿಯಾಗಿ ಪ್ರವಾಸಿಗರು ಬಂದು ಹುಚ್ಚಾಟ ಮೆರೆಯೋದ್ರಿಂದ ಅವ್ರ ಜೀವಕ್ಕೇನೆ ಇಲ್ಲಿ ಕಂಟಕ ಆಗತ್ತೆ. ಎಷ್ಟೇ ನಾವು ಹೇಳಿದ್ರು ಕೂಡ ಅವ್ರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಅದ್ರ ಬದಲು ಇಲ್ಲಿ ಯಾವ್ದಾದ್ರು ಸಿಬ್ಬಂದಿ ಅಂತ ಇದ್ರೆ ಇಲ್ಲಿ ಹೋಗಬೇಡಿ ಅಂತ ಎಚ್ಚರಿಕೆಯನ್ನ ಕೊಡೋದಕ್ಕೆ, ಬೈಯೋದಕ್ಕೆ ಅಂತ ಯಾರಾದ್ರೂ ಇರ್ತಾರೆ. ನೋಡಿ ಜನ ಯಾವ ರೀತಿಯಾಗಿ ಅಲ್ಲಿ ನಿಂತ್ಕೊಂಡಿದ್ದಾರೆ ಅಂತ. ಸ್ವಲ್ಪ ಯಾಮಾರಿದ್ರು, ಕಾಲ್ ಜಾರಿದ್ರು ಕೂಡ ಯಾರ್ದಾದ್ರೂ ಜೀವನೇ ಹೋಗ್ಬಿಡುತ್ತೆ. ಕೆಲವರು ಅಲ್ಲಿ ಫೋಟೋ ತೆಗೆದುಕೊಳ್ತಿದ್ದಾರೆ, ಕೆಲವರಲ್ಲಿ ಊಟ ಮಾಡ್ಕೊಂಡು ಕೂತಿದ್ದಾರೆ, ಕೆಲವರಲ್ಲಿ ರೀಲ್ಸ್ ಮಾಡ್ತಾ ಇದ್ದಾರೆ. ಸೊ ಈ ಥರ ಎಲ್ಲ ಬೇಜವಾಬ್ದಾರಿತನದಿಂದ ವರ್ತನೆ ಮಾಡ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಪ್ರಶ್ನೆ ಆಗಿದೆ. ಹಾಗಾಗಿ ಇಲ್ಲಿಗೆ ಸಿಬ್ಬಂದಿಗಳ ನಿಯೋಜನೆ ಮಾಡಿ ಮತ್ತು ಆದಷ್ಟು ಅಲರ್ಟ್ ಆಗಿರೋದಕ್ಕೆ ಸೂಚನೆಯನ್ನ ಕೊಡಿ ಅಂತ ಕೇಳ್ಕೊಳ್ಳಲಾಗಿದೆ.